ಆದ್ರೆ ಇನ್ನೊಂದು ಕನ್ನಡ ಚಿತ್ರಕ್ಕೆ ಬಂದು ನಿಲ್ಲುವಂತ ಒಂದು ದೊಡ್ಡ ಗುಣ ಇದೆಯಲ್ಲ, ಮೊದಲನೇದಾಗಿ ಆ ದೊಡ್ಡ ಗುಣಕ್ಕೆ ನಮ್ಮೆಲ್ಲರ ಪ್ರೀತಿಯ ವಿಜಯ್ ಕುಮಾರ್ ಸರ್ಗೆ ಬರಲಿ ಚಪ್ಪಾಳೆ ಪ್ಲೀಸ್. ಸರ್, ನಿಮಗಾಗಿ ನಾವು ಕಾಯ್ತಾ ಇದೀವಿ. ಅಭಿಮಾನಿಗಳಿಗೋಸ್ಕರ ವೇದಿಕೆ ಮೇಲೆ ಬರ್ತಿದ್ದಾರೆ one and only the Bheema Vijay Kumar sir. ನಿಜವಾಗ್ಲೂ ಕರೆಕ್ಟ್, ಸಖತ್ತಾಗಿದೆ ಸರ್ ಈ ಔಟ್ಫಿಟ್ ನಿಮ್ದು. ಫಸ್ಟ್ ಆಫ್ ಆಲ್ ಅಫಿಷಿಯಲ್ ಆಗಿ congratulations on the success of Bheema. ನಿಜವಾಗ್ಲೂ ಸರ್, ಎಷ್ಟು ಓಡಾಡ್ತಾ ಇದ್ದೀರಾ ಸಕ್ಸಸ್ ಮೀಟು ಅದು ಇದು ಅಂತ, ಬಟ್ ಅದರಲ್ಲೂ ಕೂಡ ನಮ್ಮ ಪೌಡರ್ ಚಿತ್ರಕ್ಕೆ ಸಪೋರ್ಟ್ ಮಾಡಕ್ ಬಂದಿದ್ದೀರಾ. Thank you so much. ಹೇಗೆ ಅನ್ಸ್ತದೆ?
Thank you. ನಮ್ಮ ಫಂಕ್ಷನಲ್ಲಿ ನಿಮ್ಮನ್ನ ಮಿಸ್ ಮಾಡ್ಕೊಂಡ್ವಿ. ನಮ್ಮ ಪ್ರೊಡ್ಯೂಸರ್ಸ್ ಎಲ್ಲ ಕಾಯ್ತಾ ಇದ್ರು, ಅನುಶ್ರೀ ಅವ್ರನ್ನೇ ಕರೆಸ್ಬೇಕು ಅಂತ. ಅವತ್ತು ಶೂಟಿಂಗ್ ಇತ್ತು, ನಮ್ಮ ಡೇಟ್ ಚೆಕ್ ಮಾಡಿದ್ವಿ ವರುಣ್ ಕಡೆಯಿಂದ. So we miss you there ತುಂಬಾ. ನೀವೆಲ್ಲ ನಮಗೆ ತುಂಬ lucky.
Sir, sir please, thank you. ನಮ್ಮನ್ನು ನೆನೆಸ್ಕೊಂಡ್ರಲ್ಲ sir, it's a blessing. Thank you.
Thank you. ಎಲ್ರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ನಾನು ತುಂಬ ಸ್ಟೇಜ್ ಮೇಲೆ ಮಾತಾಡೋಕೆ ಬರಲ್ಲ. ಮಾತಾಡೋದು ನಾನು, ರಘು ಅಣ್ಣ, ನಾನು, ಅವನು ರವಿ ಏನನ್ನ ಮಾತಾಡ್ತೀವಿ. ಎಲ್ಲದಕ್ಕಿಂತ ಮೊದಲಾಗಿ ಕನ್ನಡ ಚಿತ್ರರಂಗಕ್ಕೆ ಇವತ್ತು ಕಳೆ ತಂದುಕೊಟ್ಟಂಥ ಎಲ್ಲ ಅಭಿಮಾನಿಗಳ ಪಾದಕ್ಕೆ ನಮಸ್ಕರಿಸ್ತಾ, ಈ ಕಳಂಕನ ತೊಳೆದಾಕಿದ್ರಿ. ಸಿನಿಮಾ ಚೆನ್ನಾಗಿದ್ರೆ ಓಡೇ ಓಡುತ್ತೆ ಅನ್ನೋ ಒಂದು ಧೈರ್ಯನ ಕೊಟ್ಟಿದ್ದು ನೀವು. ಸೊ ನಿಮ್ಮೆಲ್ಲರ ಧೈರ್ಯ ನಮ್ಗೆ ಇನ್ನೊಂದಷ್ಟು ಸ್ಕ್ರಿಪ್ಟ್ ಮಾಡೋದಕ್ಕೆ ಮನಸ್ಸು ಕೊಟ್ಟಿದೆ. ಇದ್ರ ಜೊತೆಯಲ್ಲಿ ನೀವೆಲ್ಲ ಕೊಟ್ಟಿರುವಂಥ ನೀವೆಲ್ಲ ಇಟ್ಟಿರುವಂಥ ವಿಶ್ವಾಸ ನಮ್ಮ ಮೇಲೆ, ನಮ್ಮ ಕನ್ನಡದ ಸಿನಿಮಾ ಮೇಲೆ, ಕನ್ನಡದ ಕಲಾವಿದರ ಮೇಲೆ, ಅದನ್ನು ನಾವು ಯಾರು ಯಾವತ್ತೂ ತೊಳೆದಾಕಕ್ಕೆ ಇಷ್ಟಪಡಲ್ಲ. ನಿಮ್ಮನ್ನು ಮತ್ತೆ ಮತ್ತೆ ಮನರಂಜಿಸ್ತೀವಿ. ನಿಜವಾಗ್ಲೂ ನನ್ನ ಭಾಗದ ಎಲ್ಲ ಅನ್ನದಾತರುಗಳು ಇವತ್ತು ನೀವಾದ್ರಿ. ತುಂಬ ದೊಡ್ಡ ಮಟ್ಟಕ್ಕೆ ನನ್ನ ಕರ್ಕೊಂಡೋಗಿ ನಿಲ್ಸಿದ್ದೀರಾ. ನಾನು ಯಾವತ್ತೂ ನನ್ನ ತಾಯಿಯಷ್ಟೇ ನಿಮ್ಮನ್ನೆಲ್ಲ ಪ್ರೀತಿಸ್ತೀನಿ. ಸೊ ಹಾಗಾಗಿ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ ನನ್ನ ಮೇಲೆ. ಪೌಡರ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ, ತುಂಬ ನಾನು ಯಾವಾಗಲೂ ಜಾಲಿಯಾಗಿ ಮಾತಾಡೋಕೆ ಇಷ್ಟ, ನನಗೆ ಸೀರಿಯಸ್ ಆಗಿ ಮಾತಾಡ. ಖುಷಿ ವಿಷಯ ಏನು ಅಂದರೆ, ಈ ಸಿನಿಮಾ ಗೆಲ್ಲುತ್ತೆ ಯಾಕೆ ಅಂತ ಯಾರು ಹೇಳ್ತಾರೆ ನೋಡೋಣ. ಯಾರನ್ನ ಆರ್ಟಿಸ್ಟ್ ಹೇಳ್ತಾರ? ಧನ್ಯ ಅವರು, ದಿಗಂತ್ ಅವರು, ನಮ್ಮ ಶರ್ಮಿಳಾ ಮಾಂಡ್ರೆ ಅವರು, ಯಾರನ್ನ ಹೇಳಕ್ಕಾಗತ್ತಾ ಈ ಸಿನಿಮಾ ಸೂಪರ್ ಹಿಟ್ ಆಗತ್ತೆ? ಮ್ಯೂಸಿಕ್ ಡೈರೆಕ್ಟರ್ ಹೇಳಕ್ಕಾಗತ್ತಾ? ರವಿ ಹೇಳಕ್ಕಾಗತ್ತಾ? ಹೇಳಕ್ಕಾಗತ್ತಾ ರವಿ ಅಣ್ಣ? ಅಣ್ಣ ನಾನು ಕೇಳಲ್ಲ, ಅಣ್ಣ ಅಂತ ಯಾರಾದ್ರೂ ಹೇಳ್ತೀರಾ ಯಾಕೆ ಹಿಟ್ಟಾಗುತ್ತೆ ಅಂತ?
ಸರ್, ಇವ್ರು ನಿಮ್ಮ ಬರ್ತ್ಡೇನಾ ಅಂತ ಕೇಳ್ತಾ ಇದ್ದಾರೆ. ಅವತ್ತು 23rd August.
ಇಲ್ಲಪ್ಪ, that is January 20th.
Sorry sir.
ಕೇಳಿ, ಶರ್ಮಿಳಾ ಅವ್ರು ಕೊಡಿ, ಹೇಳಿ ಯಾಕೆ ಸಿನಿಮಾ ಹಿಟ್ಟಾಗುತ್ತೆ ಅಂತ ಹೇಳ್ತೀನಿ.
ಈ ಸಿನಿಮಾ ಹಿಟ್ ಆಗುತ್ತೆ ಯಾಕಂದ್ರೆ ಇದು ಸ್ಕ್ರಿಪ್ಟ್ ತುಂಬಾ ಯೂನಿಕ್ ಅಂಡ್ ಡಿಫ್ರೆಂಟ್ ಆಗಿದೆ. KRG cinema ಅಂದ್ರೆ ಯಾವತ್ತೂ ಹಿಟ್ ಇದ್ದೇ ಇರುತ್ತೆ. ಅಂಡ್ ಆಫ್ ಕೋರ್ಸ್ ನೀವು ಈ ಸಿನಿಮಾ ಬಗ್ಗೆ ಹೇಳ್ತಾ ಇದ್ದೀರಾ ಅಂದ್ರೆ it has to be a hit.
Okay Diganth, ನೀನು ಚಕ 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 ಅಂತ ಹೇಳ ನೋಡು, ಒಂದೇ ವರ್ಡ್ ಹೇಳ್ಬೇಕು, ಸಿನಿಮಾ ಯಾಕೆ ಹಿಟ್ಟಾಗುತ್ತೆ?
ಇಲ್ಲ, ನನಗೇನು ದೇವಣೆ ಗೊತ್ತಾಗ್ತಾ ಇಲ್ಲ ಯಾಕೆ ಅಂತ.
ವಾಸುಕಿ ನೀನು?
ಎಸ್.
ಸರ್, 2 + 3 5 lucky number sir, numerology ಪ್ರಕಾರ.
ರವಿ ನೀನು?
ಪೌಡರ್ ಅಂತ ಹೆಸರಿದೆ, ಪೌಡರ್ ಇಟ್ಟರೆ ಹೆಸರಿಂದ ಸೂಪರ್ ಹಿಟ್ ಆಗಿದೆ ಅಂತ ಇಲ್ಲ.
ಇಲ್ಲ, ನಾನು ಹೇಳ್ತೀನಿ, ದುರಂಕಾರದ ಮಾತಲ್ಲ ಅಥವಾ ಅಹಂಕಾರ ಅಲ್ಲ. ಚಿಕ್ಕಣ್ಣ ನನ್ನ ಸಂಬಂಧಿಕ, ನನ್ನಷ್ಟೇ ಹಾರ್ಡ್ ವರ್ಕರ್ ಡೈರೆಕ್ಟರು, ನನ್ನ ರಿಲೇಟಿವ್ ಚಿಕ್ಕಣ್ಣ. ಸೊ ಹಾಗಾಗಿ ಆಲ್ಮೋಸ್ಟ್ ನಾವೆಲ್ಲ ಅಹಂಕಾರ ಪಡಲ್ಲ, ಹಾರ್ಡ್ ವರ್ಕ್ ಮಾಡ್ತೀವಿ. ಸೊ ಹಾಗಾಗಿ ಚಿಕ್ಕಣ್ಣನ ಎಲ್ಲ ಸಿನಿಮಾಗಳು ಹಿಟ್ಟಾಗಿದೆ, ಈ ಸಿನಿಮಾ ಕೂಡ ಹಿಟ್ಟಾಗತ್ತೆ, ಬರೆದಿಟ್ಕೊಳ್ಳಿ. ಆಮೇಲೆ ಟ್ರೈಲರ್ ನೋಡಿದೆ, ಟ್ರೈಲರ್ ನೋಡಿದಾಗ ಒಂದು ಖುಷಿ ವಿಷಯ ಅನಿಸಿದ್ದು, ಎಲ್ಲ ನಾವು ಕಲಾವಿದರು ಬರೀ ಬಟ್ಟೆ ಹಾಕೊಂಡು ಸ್ನಾನ ಮಾಡ್ಕೊಂಡು ಮೇಲೆ ಕುತ್ಕೊಂಡ್ಬಿಟ್ಟಿದ್ವಿ. ಎಲ್ಲ ಅಭಿಮಾನಿಗಳು ಪೌಡ್ರ್ ಹಾಕೊಂಡು, ಪೌಡ್ರ್ ಹಾಕಿ ನಮಗೆ ತಲೆ ಬಾಚಿ ಎಲ್ಲ ಹಾಕಿ ನಮ್ಮನ್ನ ಹೊರಗಡೆ ಕಳಿಸ್ತಾ ಇದ್ದಾರೆ. ಸೊ ಹಾಗಾಗಿ 100% ಈ ಪೌಡ್ರ್ ತುಂಬ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅನ್ನೋ ನಂಬಿಕೆ ನನಗಿದೆ, ಹಾಗೆ ಆಗತ್ತೆ ಕೂಡ. ಯಾಕಂದರೆ ನಾನು ಯಾವಾಗಲೂ ಚಿಕ್ಕಣ್ಣನ ಅಷ್ಟು ಗೌರವಿಸ್ತೀನಿ ವರ್ಕಲ್ಲಿ. ಆಮೇಲೆ ನನಗೆ ಆ್ಯಸ್ it is ನೀವೆಲ್ಲ ಇದ್ದೀರಾ, ನೀವೆಲ್ಲ ಅದೃಷ್ಟ ದೇವತೆಗಳೇ. ರಘುವಣ್ಣ ಆಗ್ಬೋದು, ರವಿ ಆಗ್ಬೋದು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೋದು, ದಿಗಂತ್ ಆಗ್ಬೋದು, ಧನ್ಯ ಅವರು, ಶರ್ಮಿಳಾ ಮಾಂಡ್ರೆ ಅವರು, ಎಲ್ಲೂ ನಮಗೇನು ಇದು ಕಾಣಿಸ್ತಿಲ್ಲ. ಇದನ್ನು ಟ್ರೈಲರ್ ನೋಡಿದಾಗ ಒಂದು ಎನರ್ಜಿ ಇದೆ ಆ ಟ್ರೈಲರ್ನಲ್ಲಿ. ಸೊ ಹಾಗಾಗಿ ಇವತ್ತು ನೆನ್ಪಿಟ್ಕೊಳ್ಳಿ, ಈ ಸಿನಿಮಾ ತುಂಬ ಚೆನ್ನಾಗುತ್ತೆ. ನಮ್ಮ ಲೋಕಲ್ ಭಾಷೆಯಲ್ಲಿ ಹೇಳಬೇಕು ಅಂದರೆ ನಾವೆಲ್ಲ ರಘುವಣ್ಣಗೆ ಹೇಳ್ತಾ ಇದ್ದೆ, ಹೇಳ ತಪ್ಪು ಹೇಳ ನಾವು ಲೋಕಲ್, ನಾವೆಲ್ಲ ಲೋಕಲ್ ಡವ್ಗಳು, ಇವರಿಬ್ಬರು ಅಫಿಷಿಯಲ್ ಡವ್ಗಳು ಇದೆ.
Thank you.
So ಹಾಗಾಗಿ ಅಂದ್ರೆ ನಾನು ಪ್ರೀತಿಯಿಂದ ಹೇಳಿದ್ದು, ನಮ್ಮ ಆಡು ಭಾಷೆಯಲ್ಲಿ ಹೇಳಿದ್ದು ನಾನು, ಏನು ತಪ್ಪು ತಿಳ್ಕೊಬೇಡಿ ದಯವಿಟ್ಟು. ಅಂದ್ರೆ ಇವತ್ತು ನಮ್ಮ ಅಫಿಷಿಯಲ್ ಆಗಿ ಕ್ಲಾಸ್ ಆಗಿ, ಅಂದ್ರೆ ಸಿನಿಮಾಗಳನ್ನ ಆಯ್ಕೆ ಮಾಡೋದಾಗ್ಲಿ, ಅವರ ಸಂಸ್ಥೆಯಲ್ಲಿ ಸಿನಿಮಾನ ನಡೆಸ್ಕೊಳ್ಳೋದಾಗ್ಲಿ, ಆ ಶಕ್ತಿ ಇವತ್ತು ಯೋಗಿ ಚಿರಾಜ್ಗೆ ಮತ್ತೆ ಕಾರ್ತಿಕ್ ಇದೆ. ಅಗೇನ್ ಕಾರ್ತಿಕ್ ಅಂಡ್ ಯೋಗಿ ಚಿರಾಜ್. ಈಗ ನೀವಿಬ್ಬರದಕ್ಕೆ ಒಳ್ಳೇದು, ನಮ್ಮ ಕೃಷ್ಣ ಜಗದೀಶ್ ಇರೋದಕ್ಕೆ ಒಳ್ಳೇದು. ಬೇರೆ ಮೊದಲಾಗಿದ್ರೆ ಇಂಡಸ್ಟ್ರಿಯಲ್ಲಿ ಇಬ್ಬರಿದ್ದಾಗ ಯಾರು ಮೊದಲೇ ಹೆಸರು ಹೇಳ್ತೀವೋ ಅವ್ರು ಮುಖ್ಯ ಆಗ್ಬಿಡೋರು, ಸೆಕೆಂಡ್ ಹೆಸರು ಹೇಳಿದಾಗ ಅವ್ರ ಮೇಲೆ ಕೋಪ ಬಂದ್ಬಿಡೋದು. ಜಯಣ್ಣ ಬೋಗಣ್ಣ, ಬೋಗಣ್ಣನ ಹೆಸರು ಹೇಳ್ಬಿಟ್ರೆ ಯಾಕ ಬರೀ ಅವನ ಹೆಸರು ಹೇಳ್ಬಿಟ್ಟೆ ಅಂತ ಅನ್ನೋರು. ಜಯಣ್ಣ ಅಯ್ಯೋ ಹೋಗ್ಲಿ ಬಿಡು ಅನ್ನೋರು. ಹಂಗೆಲ್ಲ ಇಲ್ಲ ಈಗ. ಈಗ ಕಾಮನ್ ಆರಾಮಾಗಿದೆ. ಯೋಗಿನೂ ಹೇಳ್ಬೋದು, ಕಾರ್ತಿಕ್ ಹೇಳ್ಬೋದು, ಕಾರ್ತಿಕ್ ಹೇಳ್ಬೋದು, ಯೋಗಿನೂ ಹೇಳ್ಬೋದು, ಕೃಷ್ಣನೂ ಹೇಳ್ಬೋದು, ಜಗದೀಶ್ ಹೇಳ್ಬೋದು.
ಹೌದು,
ಸೊ ಅಷ್ಟೊಂದು ಮುಂದುವರೆದಿದೆ ಇವತ್ತು ಇಂಡಸ್ಟ್ರಿಯಲ್ಲಿ. ಸೊ
ಹಿಟ್ ಜೋಡಿಗಳೆಲ್ಲ.
ಎಲ್ಲ ಖುಷಿ ಆಗತ್ತೆ ಇವತ್ತು ನೀವೆಲ್ಲ ಸೇರಿರೋದು. 100% ಎಲ್ಲ ಒಟ್ಟಿಗೆ ಕೆಲಸ ಮಾಡೋಣ. ವಾಸುಕಿ ಒಂದು ಒಳ್ಳೊಳ್ಳೆ ಸಾಂಗ್ ಮಾಡಪ್ಪ, ನಮಗೂ ತುಂಬ ಚೆನ್ನಾಗಿರುತ್ತೆ. ದಿಗಂತ್ ಅವ್ರ ಜೊತೆ ಸೇರ್ಬೇಡ, ನೀವು ಸೇರಿದ್ರೆ ಬರೀ ಹಾಡು ಹೇಳ್ಕೊಂಡ್ಬಿಡ್ತಾರೆ ಆಮೇಲೆ. ಯಾಕೆಂದ್ರೆ ನಮ್ಮ ದಿಗಂತು ಯಾವುದೇ ಬಾಲಿವುಡ್ ಹೀರೋಗಿನ್ನ ಕಮ್ಮಿ ಇಲ್ಲ. ಒಬ್ಬ ಬಾಲಿವುಡ್ ನಟನ ಹತ್ತಿರದಿಂದ ನಾವೇನು ನೋಡ್ತೀವೋ ಆ ಥರ ನನಗೆ ನೋಡ್ದಂಗಾಗತ್ತೆ. ಮಾತಾಗ್ಬೋದು, ನಡೆ ನುಡಿ ಆಗ್ಬೋದು, ಅವೆಲ್ಲ ನಮಗೆ ಬರಲ್ಲ, ನಮ್ಗೆ ಅವಾಗ ಅದು ಗೊತ್ತೇ ಇಲ್ಲ.
ನಾವು ಲೋಕಲ್.
ಲವ್ಲಿ ಮ್ಯಾನ್ ಹಂಗೆ ಅಂತ ನಮ್ಗೆ ಅದು ಬರಲ್ಲ.
ಆಮೇಲೆ ಏನೋ ಹಾಗೆ ಸಿನಿಮಾ ಡೈಲಾಗ. ವಿಜಯ್ ಸರ್, ನಿಮ್ಮ ಸಿನಿಮಾ ಡೈಲಾಗ್ ಒಂದು ಬೇಕು ಅಂತ ಅಭಿಮಾನಿಗಳ ಆಸೆ ಪಡ್ತಿದ್ದಾರೆ.
ಒಂದು ನಿಮಿಷ ಹೇಳ್ತೀನಮ್ಮ, ಹೇಳ್ತೀನಿ ಹೇಳ್ತೀನಿ. ಸೊ ಕೊನೆಯದಾಗಿ ಈ ಸಿನಿಮಾ ತುಂಬ ಚೆನ್ನಾಗಾಗತ್ತೆ. ಜೊತೆಯಲ್ಲಿ ಇನ್ನೊಂದು ಲಕ್ಕಿದೆ, ಏನಂದ್ರೆ ಈ ಸಿನಿಮಾಗೆ ಗುಡ್ ಲಕ್ ಆಗುತ್ತೆ.
That's so sweet sir. ನನಗೆ ಒಂದು ವಿಷಯ ಇಲ್ಲಿ ಹೇಳಲೇಬೇಕು. ಸಹಜವಾಗಿ ನಾವು ಸಿನಿಮಾ ಗೆಲ್ಲುತ್ತೆ ಅಂದಾಗ ನಾವು ಹೀರೋ ಇಂದ ಅಂತ ಅನ್ಕೊಂತೀವಿ. ಆದ್ರೆ ಅವರು ಒಬ್ರು ನಿರ್ದೇಶಕರಾಗಿ, ಟೆಕ್ನಿಷಿಯನ್ ಆಗಿ ಈ ಸಿನಿಮಾ ಗೆಲ್ಲೋದಕ್ಕೆ ಮುಖ್ಯ ಕಾರಣ ಒಬ್ರು ಡೈರೆಕ್ಟರ್ ಆಗ್ತಾರೆ ಅಂತ ಹೇಳ್ತಾರಲ್ಲ, ಆ ಟೆಕ್ನಿಷಿಯನ್ಗೆ ಒಂದು ದೊಡ್ಡ ಚಪ್ಪಾಳೆ ಬರಬೇಕು. ಸೊ ವಿಜಯ್ ಸರ್, ಎಲ್ಲರೂ ಆಸೆ ಪಡ್ತಿದ್ದಾರೆ ನಿಮ್ಮ ಬಾಯಲ್ಲಿ ಒಂದೇ ಒಂದು ಡೈಲಾಗ್ ಅಂತ.
ಇಲ್ಲ, ಅದು ಯಾವಾಗಲೂ ನನ್ನ ತುಂಬ ರಘುವಣ್ಣ ಹತ್ರ ಶೇರ್ ಮಾಡ್ಕೋತಾ ಇರ್ತೀನಿ. ಅಣ್ಣ ತುಂಬ ಕೆಣಕ್ತಾವ್ರಣ್ಣ, ತುಂಬ ಕೆಣಕ್ತಾವ್ರಣ್ಣ ಅಂತ. ಅಪ್ಪ ನೀನು ಸುಮ್ಮನೆ ಏನಂದ್ರೆ ಅದು ಅಂದ್ಬಿಡ್ತೀಯ, ಸರಿ ಇಲ್ಲಲ್ಲ ನೀನು, ನೀನು ಸರಿ ಇಲ್ಲ, ನೀನು ಏನಂದ್ರೆ ಎದುರುಗಡೆ ಅಂದ್ಬಿಡ್ತೀಯ ಅನ್ನೋರು. ತುಂಬ ಹಿಂಗೆ ಕಾಟ ಕೊಡ್ತಾನೆ ಇದ್ರು. ಆ ಕಾಟ ಕೊಡ್ತಾ ಇದ್ದಿದ್ದಕ್ಕೇನೆ ಅವ್ರಿಗೆ ಹೇಳಿದೆ, ನೀನು ಬಾ ಅಂದ್ರೆ ನಾನು ಬರ್ತೀನೋ ಇಲ್ವೋ, ಹೆಂಗ ಬರ್ತೀಯ ನೋಡೋಣ ಅಂದ್ರೆ ಮಾತ್ರ ನಿಮ್ಮಮ್ಮನಾಣೆಗೂ ಬಂದೇ ಬರ್ತೀನಿ.
ಸೂಪರ್ ಸರ್. ವಿಜಯ್ ಸರ್ ಎಲ್ಲಿದ್ದಾರೆ? ಈಗ ಈ ಚಿತ್ರದ ಇಬ್ರು ಸಾರಥಿಗಳು, ನಿರ್ಮಾಪಕರು ಕಾರ್ತಿಕ್ ಅವರು ಹಾಗೂ ಯೋಗಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. Please join on stage.
Yes please ಬನ್ನಿ.